ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರದಲ್ಲಿರುವ ದುರ್ಗಾದೇವಿ ಜಾತ್ರಾ ಮಹೋತ್ಸವ ವಿಶೇಷವಾಗಿ ನೆರವೇರುತ್ತದೆ. ನೀವೆಲ್ಲರೂ ನೋಡಿರಬಹುದು ಮತ್ತು ಕೇಳಿರಬಹುದು. ದುರ್ಗಾದೇವಿ ಜಾತ್ರೆ ಅಂದರೆ ಪ್ರತಿಯೊಬ್ಬ ಭಕ್ತರು ದೇವಿಗೆ ಬಲಿ ಕೊಟ್ಟು ಬಂಧು ಬಳಗವನ್ನ ಕರೆದುಕೊಂಡು ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ. ಆದರೆ ಮಹಾಲಿಂಗಪುರ ದುರ್ಗಾದೇವಿ ಜಾತ್ರೆಯಲ್ಲಿ ವಿಶೇಷವೇನೆಂದರೆ ಸುಮಾರು 100 ವರ್ಷಗಳ ಹಿಂದೆ ನಮ್ಮ ಪೂರ್ವಿಕರು ಮಹಾಲಿಂಗೇಶ್ವರ ಹೆಸರಿನಿಂದ ಬಲಿ ಕೊಡೋದನ್ನ ನಿಲ್ಲಿಸಿ ಸಿಹಿ ಅಡಿಗೆ ಮಾಡಿ ನೈವೇದ್ಯ ಮಾಡ್ತಾರೆ. ಜೊತೆಗೆ ಮಹಾಲಿಂಗಪುರದ ನಗರದಲ್ಲಿರುವ ಸುಮಾರು 51 ಗ್ರಾಮ ದೇವತೆಗಳಿಗೆ ಪಾದಗಳನ್ನು ಮತ್ತು ಉಡಿ ತುಂಬುವ ಬಟ್ಟೆಗಳನ್ನು ನೀಡಿ ಊರಿನ ತುಂಬ ಮೆರವಣಿಗೆಯಲ್ಲಿ ಕರಡಿ ಮಜಲು, ಡೊಳ್ಳಿನ ಕುಣಿತ, ಹಲಗೆ ಮಜಲು, ಗೊಂಬೆ ಕುಣಿತ ಹೀಗೆ ಮೊದಲಾದ ಸಂಗೀತ ವಾದ್ಯಗಳಿಂದ ಮೆರವಣಿಗೆ ಮಾಡಿ ಸಾಯಂಕಾಲ 6 ಗಂಟೆಗೆ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ನೆರವೇರ್ತದೆ. ನಂತರ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ ಏರ್ಪಡಿಸಲಾಗಿರುತ್ತದೆ. ಈ ಕಾರ್ಯಕ್ರಮದಲ್ಲಿ ನಗರದ ಹಿರಿಯರು ನಾಗಪ್ಪ ಗೌಂಡಿ, ಅರ್ಜುನ್ ಆಸೆಪ್ಗೋಳ್, ಭೀಮ್ಸಿ ಕಿರಿಕಿರಿ, ಸಂತಪ್ಪ ದೊಡ್ಮನಿ, ಚನ್ನಪ್ಪ ಮೇತ್ರಿ, ಸಂಜು ಕನಸಗೇರಿ, ಸುಭಾಷ್ ಜಮಖಂಡಿ, ಭೀಮ್ಶಿ ಗೌಂಡಿ ಹಾಗೂ ಅರ್ಜುನ್ ದೊಡ್ಮನಿ ಸೇರಿಕೊಂಡು ದುರ್ಗಾದೇವಿ ಜಾತ್ರೆಯನ್ನ ಯಶಸ್ವಿಗೊಳಿಸಿದರು. ವರದಿ ಯಮನಪ್ಪ ಗಸ್ತಿ, JBTV news, Malingpur. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.